ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ತೇಜ ಬಸವರಾಜ್. ಇವತ್ತು ಸಂಡೇ ಸ್ಪೆಷಲ್ ನಮ್ಮನೆ ಮೀನು ಸಾಂಬಾರು ಮಾಡ್ತಿದ್ದೀವಿ. ಸೊ ಇಲ್ಲೇ ಏಡಿ ಸಿಕ್ತು ಗದ್ದೆ ಹತ್ರ ಅಂತ ತೊಗೊಂಡು ಬಂದಿದ್ರು, ಅದನ್ನು ಹಾಕಿ ಮಾಡೋಣ ಅಂದ್ಕೊಂಡ್ವಿ. ಫಸ್ಟ್ ಫಸ್ಟಿಗೆ ಈರುಳ್ಳಿ ಖಾರ ಆಡಿಸ್ಕೊಳ್ಳೋದಕ್ಕೆ ಒಂದು ಜಾರ್ಗೆ ಐದು ಬೆಳ್ಳುಳ್ಳಿ, ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಶುಂಠಿ, ಒಂದು ಹತ್ತು ಲವಂಗ, ಒಂದು ಮೂರು ಪೀಸ್ ಚಕ್ಕೆ, ಸ್ವಲ್ಪ ಗಸಗಸೆ ಗಸಗಸೆ ಹಾಕೋತಾ ಇದ್ದೀನಿ, ಸ್ವಲ್ಪ ಅರಿಶಿಣದ ಪುಡಿ, ಇಷ್ಟನ್ನು ಹಾಕ್ಕೊಂಡು ಈರುಳ್ಳಿ ಖಾರ ಕಾಣಿಸ್ಕೊಳ್ಳೋಕೆ ಎತ್ತಿಟ್ಕೋತಾ ಇದ್ದೀನಿ. ಆಮೇಲೆ ಸಾಂಬಾರಿಗೆ ಕಾಯಿ ಮಸಾಲೆ ಬೇಕಿತ್ತು, ಸೊ ಅದಕ್ಕೆ ಒಂದು ಕಾಯಿ ಇಟ್ಕೊಳ್ಳೋಣ ಅಂತ ಇಟ್ಕೋತಾ ಇದ್ದೀನಿ. ಒಂದು ಕಾಯಿ ಇಟ್ಕೊಂಡು ಅದ್ರ ಬಂದಿದ್ದಂಥ ಎಳ್ನೀರು ನನ್ನ ಮಕ್ಳಿಗೆ ತುಂಬ ಇಷ್ಟ. ಸೊ ಅವಳಿಗೊಂದು ಗ್ಲಾಸ್ಗೆ ಹಾಕ್ಕೊಟ್ಟೆ, ಅವಳು ಕುಡಿತಾ ಕೂತಿರಲಿ, ಅಷ್ಟ್ರೊಳಗೆ ಹೋಗಿ ನಾನು ಕಾಯಿ ತುರ್ಕೊಳ್ಳೋಣ ಅಂತೇಳಿ ಅವಳಿಗೊಂದು ಗ್ಲಾಸ್ಗೆ ಎಳ್ನೀರು ಹಾಕ್ಕೊಟ್ಬಿಟ್ಟು ಅವಳು ಕುಡಿಯೋದ್ರೊಳಗಡೆ ಹೋಗಿ ಕಾಯಿ ತುರ್ಕೊತಾ ಇದ್ದೀನಿ. ಕಾಯೆಲ್ಲ ಚೆನ್ನಾಗಿ ತುರ್ಕೋತಾ ಇದ್ದೀನಿ. ಕೊಬ್ಬರಿನ ಎರಡು ಪಾಲು ಬೇಡ, ಒಂದೇ ಪಾಲು ಸಾಕು. ನಾಳೆ ಸನ್ ಮಂಡೇ ಆಗಿರೋದ್ರಿಂದ ನಾವು ತಿನ್ನಲ್ಲ. ಸೊ ಇವತ್ತು ಒಂದು ಟೈಮ್ ಇವತ್ತು ಇವತ್ತು ಮತ್ತು ಮಧ್ಯಾಹ್ನಕ್ಕೆ ಆಗೋ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಕಾಯಿ ತುರ್ಕೊಂಡು ಮಡಿಕೊಂಡಿದ್ದೀನಿ. ಸೊ ಈರುಳ್ಳಿ ಖಾರ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿ ಸೈಡ್ ಈರುಳ್ಳಿ ಖಾರ ಸೈಡಿಗೆ ರುಬ್ಬಿ ಎತ್ಬಿಟ್ಟು ಇನ್ನು ಮತ್ತು ಕಾಯಿ ಮತ್ತು ಒಂದು ಮೂರು ಟೊಮೊಟೊ ಹಾಕ್ಕೊಂಡು ಆಮೇಲೆ ಐದು ಸ್ಪೂನ್ ಅದು ಸ್ವಲ್ಪ ನುಂಡಿಗಾದಮೇಲೆ ಒಂದು ಐದು ಸ್ಪೂನ್ ಖಾರದ ಪುಡಿ. ಸೊ ಇದು ಮನೇಲೇ ಪ್ರಿಪೇರ್ ಮಾಡ್ಕೊಂಡಂಥರ ಖಾರದ ಪುಡಿ, ಇದನ್ನು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸಣ್ಣಕ್ಕೆ ನಾಮದ ಥರ ನೀಟಾಗಿ ರುಬ್ಬಿಟ್ಕೋತಾ ಇದ್ದೀನಿ. ಅದು ರುಬ್ಬಿಟ್ಬಿಟ್ಟು ಸೈಡ್ಗೆ ಇಟ್ಟಿದ್ಮೇಲೆ ಒಂದು ನಮ್ಮ ಕೈಯಲ್ಲಿ ಒಂದು ಮುಡಿಯಾಗೋಷ್ಟು ಹುಣಸೆಹಣ್ಣ, ಒಂದೂವರೆ ಕೆ ಜಿ ಮೀನಿಗೆ ಎಷ್ಟು ಬೇಕು ಅಷ್ಟು. ನಿಮ್ಗೆ ಹುಳಿ ಜಾಸ್ತಿ ಬೇಕಾದ್ರೆ ಹುಳಿ ಹಾಕೊಳ್ಳಿ, ನಮ್ಗೆ ಮೀಡಿಯಮ್ ಸಾಕು ಅಂದರೆ ಮೀಡಿಯಮ್ ಹಾಕ್ಕೊಳ್ಳಿ. ಸೊ ನನ್ನ ಕೈಲಿ ಒಂದು ಹಿಡಿಯಾಗೋಷ್ಟು ಹುಣಸೆಹಣ್ಣ ನೆನೆ ಹಾಕ್ಬಿಟ್ಟು ಬಂದೆ. ಅಷ್ಟು.
ನಮ್ಮಮ್ಮ ಬಟ್ಲ ಮೇಲೆ ಕುತ್ಕೊಂಡು ಮೀನು ಕ್ಲೀನ್ ಮಾಡ್ತಾಯಿದ್ರು. ಸೊ ಅವ್ರು ಕ್ಲೀನ್ ಮಾಡೋಷ್ಟ್ರೊಳಗೆ ಮಸಾಲೆ ರುಬ್ಕೊಳ್ಳೋಣ ಅಂದ್ಕೊಂಡೆ. ನನ್ನ ಮಗಳು ಅಮ್ಮ ನಾನು ನೋಡ್ತೀನಿ ಅಂದರು. ಸರಿ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡೋಗಿ ಅಮ್ಮ ಮೀನು ಕ್ಲೀನ್ ಮಾಡ್ತಾರದು ನೋಡ್ತಾರಪ್ಪ ಅಂತ ಸ್ವಲ್ಪ ಹೊತ್ತು ಕೂರ್ಸ್ಬಿಟ್ಟು ಬಂದೆ. ಕೂರ್ಸ್ಬಿಟ್ಟು ಬಂದು ಗ್ಯಾಸ್ ಕಸಿ ಅದ್ರ ಮೇಲೆ ತಪ್ಪಲೆ ಇಟ್ಟೆ. ತಪ್ಪಲೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಐದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ, ಅಡುಗೆ ಎಣ್ಣೆ, ಸನ್ಫ್ಲವರ್ ಬಳಸೋದು ನಾನು. ಸೊ ಆ ಎಣ್ಣೆನೇ ಹಾಕ್ತೆ. ಎಣ್ಣೆ ಸ್ವಲ್ಪ ಕಾದ ನಂತರ ಈರುಳ್ಳಿ ಖಾರ ಸಣ್ಣ ಕಾಳು ಎತ್ತಿಟ್ಕೊಂಡಿದ್ನಲ್ಲ ಆ ಖಾರನ ಹಾಕ್ತಾಯಿದ್ದೀನಿ. ಸೊ ಇದು ಸಿಹಿ ಸ್ಮೆಲ್ ಇರುತ್ತೆ, ಸಿಹಿ ಸ್ಮೆಲ್ಲೆಲ್ಲ ಹೋಗಿ ಅದರಲ್ಲಿ ಎಣ್ಣೆ ಬಿಟ್ಕೋಬೇಕು, ಅದ್ರವರೆಗೂ ಫ್ರೈ ಮಾಡಬೇಕು. ಸರಿ ಅಂದ್ಬಿಟ್ಟು ಅದನ್ನು ಫ್ರೈ ಮಾಡಿಬಿಟ್ಟು ಎಣ್ಣೆ ಬಿಟ್ಕೊಳ್ಳೋವರೆಗೂ ಸ್ವಲ್ಪ ಬೇಯಲಿ ಅಂದ್ಬಿಟ್ಟು ಹುಣ್ಸೆಹಣ್ಣೆಲ್ಲ ನೆನೆ ಹಾಕಿದ್ನಲ್ಲ, ಸೊ ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ಅದರಲ್ಲಿರೋ ರಸ ಎಲ್ಲ ತೆಕ್ಕೋಬೇಕು. ಅದರಲ್ಲಿದ್ದಂಥ ವೇಸ್ಟನ್ನ ತೆಗ್ದು ಆಚೆ ಎತ್ತಿಟ್ಬಿಟ್ಟು ಅದನ್ನು ನೀಟಾಗಿ ಒಂದು ಬಟ್ಲಿಗೆ ಸೋಸಿಟ್ಕೊತಿದ್ದೆ. ಈರುಳ್ಳಿ ಖಾರ ಹಾಕಿಟ್ಟಿದ್ನಲ್ಲ ಅದೇ ಬಟ್ಲು ಸೋಸ್ಕೊತಾ ಇದ್ದೀನಿ, ಅದರಲ್ಲಿ ಅಂಟಿರೋ ಮಸಾಲೆ ವೇಸ್ಟ್ ಆಗಬಾರ್ದು ಅಂತ. ಆಮೇಲೆ ಮಸಾಲೆ ಎಲ್ಲ ಎಣ್ಣೆ ಬಿಟ್ಕೊಂಡು ನೀಟಾಗಿ ಬೆಂದಿತ್ತು. ಅದರೊಳಗಡೆ ಹುಣಸೆಹಣ್ಣು ಹುಳಿನ ರಸನ ಬಿಡ್ತಾಯಿದ್ದೀನಿ. ಹುಣಸೆಹಣ್ಣು ಹುಳಿ ಮತ್ತು ಮಸ್ ಈರುಳ್ಳಿ ಖಾರ ಎರಡು ಮಿಕ್ಸಾಗಿ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಬೇಯೋಕೆ ಬಿಟ್ಟೆ. ಚೆನ್ನಾಗಿ ಕುದಿ ಬಂದಮೇಲೆ ಮಸಾಲೆ ಅದು ಇಟ್ಕೊಂಡಿದ್ನಲ್ಲ ಖಾರದ ಮಸಾಲೆ, ಸೊ ಆ ಮಸಾಲೆನ ಕುಯ್ದು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ ನಮ್ಗೆ ಯಾವ ಕನ್ಸಿಸ್ಟಿಗೆ ಬೇಕು, ದಟ್ಟಗೆ ಬೇಕಂದರೆ ದಟ್ಟಗೆ, ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ, ಮೀಡಿಯಮ್ ಆಗಿದ್ದರೆ ಮೀಡಿಯಮ್ಗೆ. ಸೊ ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಆ ರೀತಿಗೆ ನೀರು ಹಾಕ್ಕೊಂಡು ಮಸಾಲೆನ ಬೇಯಿಸ್ಕೋಬೇಕು. ನಮ್ಮ ಮನೆ ಅತಿ ತೆಳ್ಳಗೂ ಅಲ್ಲ, ಅತಿ ಗಟ್ಟಿಗೂ ಅಲ್ಲ, ಮೀಡಿಯಮ್ ಆಗಿರಬೇಕು ಸಾಂಬಾರು. ಸೊ ಅದಕ್ಕೆ ನನಗೆ ಎಷ್ಟು ಮೀಡಿಯಮಾಗಿ ಎಷ್ಟು ನೀರು ಬೇಕು, ಮಸಾಲೆಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಒಂದು ತಪ್ಪಲೆ ಮುಚ್ಚಿ ಬೇಯಕ್ಕಿಡ್ತಾಯಿದ್ದೀನಿ. ಏನಂದರೆ ಈ ಮೀನು ಸಾಂಬಾರಲ್ಲಿ ಮಸಾಲೆ ಚೆನ್ನಾಗಿರಬೇಕು, ಉಪ್ಪು ಹುಳಿ ಖಾರ ಪರ್ಫೆಕ್ಟಾಗಿದ್ರೇ ಮೀನು ಸಾಂಬಾರು ಸರಿ. ಒಂದೇ ಒಂಚೂರು ಅದಾಗಿಡ್ತು ಅಂದರೆ ಮೀನು ಸಾಂಬಾರು ತಿನ್ನೋಕೆ ಸ್ವಲ್ಪನೂ ಚೆನ್ನಾಗಿರಲ್ಲ, ಟೇಸ್ಟ್ ಎಲ್ಲ ಹಾಳಾಗೋಗುತ್ತೆ. ಅತಿ ಹುಳಿನೂ ಆಗಬಾರ್ದು, ಅತಿ ಖಾರನೂ ಆಗಬಾರ್ದು, ಎರಡೂ ಸಮನಾಗಿರೋ ಥರ ನೋಡ್ಕೋಬೇಕು. ಈಗ ಸಾಂಬಾರೆಲ್ಲ ಚೆನ್ನಾಗಿ ಕುದಿ ಬಂದಿದೆ, ನೋಡ್ತಿರ್ಬೋದು ಯಾವ ಥರ ಕೊತ ಕೊತ ಅಂತ ಕುದೀದೆ. ಕುದಿ ಬಂದಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಉಪ್ಪು ಹುಳಿ ಖಾರ ಎಲ್ಲ ಸಖತ್ತಾಗಿತ್ತು. ಸೊ ಸರಿ, ಇವಾಗ ಸ್ವಲ್ಪ ಉಪ್ಪು ಹಾಕೋಣ, ಆ ಖಾರಕ್ಕೆಲ್ಲ ಹಿಡಿಬೇಕಲ್ಲ, ಸೊ ಉಪ್ಪು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟೆ. ಚೆನ್ನಾಗಿ ಬೇಯಬೇಕು, ಉಪ್ಪು ಹುಳಿ ಖಾರ ಎಲ್ಲ ಸಖತ್ತಾಗಿ ಇಡೋದ್ಮೇಲೆ ಮೀನು ಹಾಕ್ತಾಯಿದ್ದೀನಿ. ಮೀನೆಲ್ಲ ಹಾಕ್ಬಿಟ್ಟು ಒಂದೊಂದೇ ಮೀನು ಹಾಕ್ತಾಯಿದ್ದೀನಿ, ಒಂದೇ ಸರಿ ಸುರಿಯೋಕೆ ಹೋಗಬಾರ್ದು, ಎಲ್ಲ ಕಳ್ಸ್ಕೊಳಂಗೆ ಆಗ್ಬಿಡ್ತವೆ ಮೀನು ಬೇಗ ಬೇಯೋದ್ರಿಂದ. ನಿಧಾನವಾಗಿ ಒಂದೊಂದೇ ಹಾಕ್ಬಿಟ್ಟು ಏಡಿ ಇತ್ತಲ್ಲ, ಆ ಏಡಿನೂ ತೊಳೆದಿತ್ತು ನಮ್ಮಮ್ಮ, ಆ ಏಡಿನೂ ತೆಗ್ದು ಸಾಂಬಾರಲ್ಲಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಹಾಕಿ ಜಾಸ್ತಿ ಬೇಯಿಸ್ಬಾರ್ದು, ಜಸ್ಟ್ ಎರಡು ಅಥವಾ ಮೂರು ಕುದಿ ಬಂದರೆ ಸಾಕು.
ಸಾರು ಮೀನು.
ಜಾಸ್ತಿ ಬೇಯಿಸಿದ್ರೆ ಮೀನೆಲ್ಲ ಕಳ್ಚ್ಕೊಳಂಗೆ ಆಗ್ಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ.
ಸಂಡೇ ಸ್ಪೆಷಲ್ ಮೀನು ಸಾಂಬಾರು ನಮ್ಮನೆ.
ಸೊ ಎಲ್ಲ ಹಾಕ್ಬಿಟ್ಟು ನಾನು
ನೋಡಿ, ಏಡಿನೂ ಕೂಡ ಅದರೊಳಗಡೆ ಹಾಕ್ತಾ ಇದ್ದೀವಿ.
ಒಂದು ಪ್ಲೇಟ್ ಮುಚ್ಚಿದೆ, ಜಸ್ಟ್ ಫೈವ್ ಮಿನಿಟ್ಸ್ ಬೇಯಿಸಿದೆ ಅಷ್ಟೇ. ಫೈವ್ ಮಿನಿಟ್ಸ್ ಬೇಯಿಸಿದ್ಮೇಲೆ ನೋಡಿ ಯಾವ ಥರ ಬಂದೈತೆ ಅಂತ, ನೀವೇನು ಯಾವ ಥರ ಕುದೀತೈತೆ ಅಂತ. ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಬೇಯಕ್ಕಿಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಡ್ಬೇಕು. ಸೊ ಅದು ಬೆಂದಮೇಲೆ ನೋಡಿ ಈ ಥರ ಚೆನ್ನಾಗಿ ಬೆಂದೈತೆ ಬೆಂದೈತೆ ಅಂತ ಒಂದು ತೆಗೆದು ನೋಡಿದೆ, ಬೆಂದಿತ್ತು. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ಎಲ್ಲ ಕಿಲ್ಚೋಗ್ಬಿಡ್ತು ಅಂದ್ಬಿಟ್ಟು ಎತ್ತಿ ಬೇರೆ ಬಾಕ್ಸ್ಗೆ, ಬೇರೆ ತಟ್ಟೆಗೆ, ಬಟ್ಲಿಗೆ ಹಾಕಿಡ್ತಾಯಿದ್ದೀನಿ. ಏನಕ್ಕೆ ಬೇರೆ ಬಟ್ಲಿಗೆ ಹಾಕಿಡ್ತಾಯಿದ್ದೀನಿ ಅಂದರೆ ಸಾಂಬಾರೊಳಗೆ ಬಿಟ್ಟರೆ ಕಿವುಚೋಗ್ಬಿಡುತ್ತೆ. ಸೊ ಅದಕ್ಕೆ ಬೇರೆ ಬಟ್ಲಿಗೆ ಎತ್ತಿಟ್ಕೋತಾ ಇದ್ದೀನಿ.
ಬಟ್ಲಿಗೆ ಎತ್ತಿಟ್ಟ ಮೇಲೆ ನಾನು ತಿನ್ನೋಣ ಅಂತ ತಟ್ಟೆಗೆ ಹಾಕ್ಕೊಂಡು ತಿನ್ನೋಕೆ ಹೋಗ್ತಾಯಿದ್ದೀನಿ. ಸೊ ಏನೇ ತಪ್ಪಿದ್ರು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗ್ನಲ್ಲಿ. ಬಾಯ್.